ದರ್ಶನ್ ಮಾಜಿ ಮ್ಯಾನೇಜರ್ ಮಲ್ಲಿಕಾರ್ಜುನ್, ಮೊದಲ ಸಲ ಪ್ರೊಡ್ಯೂಸರ್, ಪ್ರೇಮ ಬರಹದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮಲ್ಲಿಕಾರ್ಜುನ್ ಏನಾದರೂ ಗೊತ್ತಿಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡಲಿಕ್ಕೆ ಸಂತೋ ಈಗ ಇದೀಗ ರಮೇಶ್ ಇದ್ದಾರೆ. ರಮೇಶ್, ದರ್ಶನ್ ಅವರ ಮಾಜಿ ಮ್ಯಾನೇಜರ್ ಏನಾದರೂ ಅಂತಲೇ ಗೊತ್ತಿಲ್ಲ ಮಲ್ಲಿಕಾರ್ಜುನ್. ಈಗೀಗ ಜನಕ್ಕೆ ನೆನಪಾಗ್ತಿರುತ್ತೆ, ಓ ಹೌದು ಹೌದು ದರ್ಶನ್ ತರ ನೋಡಿದ್ದೀವಿ ಇವ್ರನ್ನ, ಏ ಒಂದಷ್ಟು ಪ್ರೆಸ್ ಮೀಟಲ್ಲಿ ಮಾಡ್ತಾ ಇರ್ತಿದ್ರಪ್ಪ ಇವರು, ನಮ್ಗೆ ಗೊತ್ತಿದ್ದಾರೆ ಅಂತ ಈಗ ಜನಕ್ಕೆ ರಿಕಾಲ್ ಮಾಡ್ಕೊಳ್ಳೋಕೆ ಶುರುವಾಗಿದ್ದಾರೆ. ನಮ್ಮ ಇಡೀ ಕನ್ಸರ್ನ್ ಇಷ್ಟನ್ನೇ, ಇವ್ರು ಏನಾದರೂ ಅಂತ ನಮಗೆ ಗೊತ್ತಿಲ್ಲ. ಕೋರ್ಟ್ ಕೂಡ ಅದನ್ನೇ ಕೇಳ್ತಾ ಇದೆ, ಪೊಲೀಸರು ತಂದು ಇವ್ರನ್ನ ಹಾಜರುಪಡಿಸಿ ಅಂತ. ಎರಡು ಕೋಟಿ ನಾಪತ್ತೆ ಪ್ರಕರಣ ಆದ ಮೇಲೆ ಈ ಮನುಷ್ಯ ಏನಾದರೂ ಅಂತ ಹೇಳಿ ಕರ್ನಾಟಕದ ಯಾವೊಬ್ಬರಿಗೂ ಗೊತ್ತಿಲ್ಲ ರೀ. ಗೊತ್ತಿದ್ರೆ ದರ್ಶನ ಗೊತ್ತಿರಬಹುದು, I don't know, I cannot comment on that thing. ಇರಲಿ, ಏನಾದರೂ ಯಾವಾಗಿಂದ ಇದೆ ಈ ಈ ಕಥೆ ಅಂತ?
ರಮಾಕಾಂತ್, ನೀವು ಹೇಳಿದಾಗೆ ಈ ವಿಚಾರದಲ್ಲಿ ಅಂದರೆ renukaswamy ಯ ಏನು ಹತ್ಯೆಯ ನಂತರ ದರ್ಶನ್ ಅವರಿಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ನಾವು ನೋಡೋದಾದ್ರೆ ಈ ಮಲ್ಲಿಕಾರ್ಜುನ್ ಅನ್ನೋಂಥ ವ್ಯಕ್ತಿ ಏನಾದ್ರು ಅಂತ, ಮಲ್ಲಿಕಾರ್ಜುನ್ ಅನ್ನೋಂಥ ಪ್ರೊಡ್ಯೂಸರ್ ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ಏನು ಮೊದಲ ಸಲ ಸಿನಿಮಾಗೆ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡಿದಂಥ ಮಲ್ಲಿಕಾರ್ಜುನ್ ಅಗೈನ್ ಏನು ಪ್ರೇಮ ಬರಹ ಅನ್ನೋ ಸಿನಿಮಾ ಮೂಲಕ ದರ್ಶನ್ ಅವರ ಏನು ಪೆಟಲಾಮ್ ಸೇರ್ಕೋತಾರೆ, ಆ ಟೀಮ್ ಸೇರ್ಕೊಳ್ತಾರೆ. ಅಲ್ಲಿಂದ ಅವರು ಪ್ರಾರಂಭವಾದ ಒಂದು ಏನು ಸ್ನೇಹ ಈ ದರ್ಶನ್ ಅವರ ಇಡೀ ಮ್ಯಾನೇಜಿಂಗ್ ಟೀಮ್ನಲ್ಲಿ ನೋಡ್ಕೋತಾ ಇರ್ತಾರೆ. ಆದ್ರೆ ಮೊದಲ ಸಲ ಸಿನಿಮಾ ರಿಲೀಸ್ ಆದಾಗ ಅವರ ಒಂದು ಇನ್ವಾಲ್ವ್ಮೆಂಟ್ ಎಷ್ಟಿರುತ್ತೆ ಅಂತಂದ್ರೆ ಪೂರ್ತಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೆಲಸ ಮಾಡ್ತಾ ಇರ್ತಾರೆ.
ಓಕೆ
ಆದ್ರೆ ಈ ಸಿನಿಮಾ ರಿಲೀಸ್ ಆದ ನಂತರ ಒಂದು ಸಮಸ್ಯೆ ಎದುರಾಗುತ್ತೆ. ಇದ್ದಕ್ಕಿದ್ದಾಗ ಎರಡು ಕೋಟಿ ಪ್ರಾಬ್ಲಮ್ ಬರುತ್ತೆ. ಅದಾದ ನಂತರ ಮಲ್ಲಿಕಾರ್ಜುನ್ ಅವರು ಇದ್ದಕ್ಕಿದ್ದಾಗೆ ನಾಪತ್ತೆ ಆಗ್ತಾರೆ. ಎಲ್ಲಿವರೆಗೂ ಅಂತಂದ್ರೆ ಇವತ್ತಿನವರೆಗೂ ಅವರ ಬಗ್ಗೆ ಯಾವುದೇ ರೀತಿಯಾದ ಸುಳಿವು ಸಿಕ್ಕಿಲ್ಲ.
ಓಕೆ
ಇತ್ತೀಚಿನ ಕೆಲ ತಿಂಗಳುಗಳ ಹಿಂದೆಯೂ ಕೂಡ ಏನು ಮಲ್ಲಿಕಾರ್ಜುನ್
ಹ್ಞೂ ನಾನು ಅದಕ್ಕೆ ವೀಕ್ಷಕರಲ್ಲಿ ಮನವಿ ಮಾಡಿಕೊಂಡೆ ರಮೇಶ್, ವೀಕ್ಷಕರಲ್ಲಿ ಮನವಿ ಮಾಡಿಕೊಂಡೆ, ಈಗ ನಮ್ಮ ವಾಹಿನಿಗಾದರೂ ನೀವು ಕರೆ ಮಾಡಿ ತಿಳಿಸಿ, ನಿಮ್ಮ ನಿಯರೆಸ್ಟ್ ಪೊಲೀಸ್ ಠಾಣೆ ಯಾವುದಿದ್ರೂ ಸರಿ, ನಿಮ್ಮ ಅತ್ಯಂತ ಹತ್ತಿರದಲ್ಲಿ ಪೊಲೀಸ್ ಠಾಣೆ ಇದೆ, ಆ ನಂಬರ್ ಗೊತ್ತು ಅಂದರೆ ಈ ಮನುಷ್ಯನ ನಾವು ನೋಡಿದ್ದೀವಿ ಅಂತ ನಮ್ಮ ದೇಶದಲ್ಲಾದರೂ ತಿಳಿಸಿ.
ಎಸ್ ಸರ್
ಅಕಸ್ಮಾತ್ ಯೂಟ್ಯೂಬ್ ಮೂಲಕವಾಗಿ ನಮ್ಮ ವಾಹಿನಿ ನೋಡ್ತಾ ಇದ್ದರೆ ನೀವು ಯಾವುದೇ ದೇಶದಲ್ಲಿರಿ, ನಮ್ಮ ವಾಹಿನಿಗೆ ನೀವು ಕರೆ ಮಾಡಿದ್ರು ಓಕೆ, ಅಥವಾ ಒಂದು ಮೇಲ್ ಮಾಡಿದ್ರು ಓಕೆ, ಈ ಮನುಷ್ಯನ ನಾನು ಇಂಥ ದೇಶದಲ್ಲಿ ನೋಡಿದ್ದೀನಿ. ಇವತ್ತರೆಗೂ ಕಾಣೆ ಆಗ್ತಿಲ್ಲ ಅಂದರೆ ಏನೋ ಕಾಣೆ ಆಗೋದು ಬೇರೆ, ಎರಡು ಕೋಟಿ ರೂಪಾಯಿಗಳ ವಿವಾದ ಬಂದ ಮೇಲೆ ಕಾಣೆ ಆಗೋದಿದೆಯಲ್ಲ, ಯಾರು ರೆಸ್ಪಾನ್ಸಿಬಲ್ ಇದಕ್ಕೆ ಅಂತ ನನ್ನ ಪ್ರಶ್ನೆ.
ರಮಾಕಾಂತ್, ನೀವು ಹೇಳಿದಾಗೆ ಈ ನೋಡಿ, ಈಗ ದರ್ಶನ್ ಅವರು ಈ ವಿಚಾರಗಳು ಯಾವುದು ಬೆಳಕಿಗೆ ಬಂದಿಲ್ಲ ಅಂತಿದ್ರೆ ಮಲ್ಲಿಕಾರ್ಜುನ್ ಪಾಯಿಂಟ್ ಕೂಡ ಇಲ್ಲಿ ಬರ್ತಾ ಇರಲಿಲ್ಲ. ಯಾವಾಗ ಆರು ತಿಂಗಳಿಗೆ ಒಂದ್ಸಲನೋ ವರ್ಷಕ್ಕೊಂದ್ಸಲನೋ ಕೋರ್ಟ್ ಕರೀತಾ ಇದ್ರು, ಅವಾಗ ಇಲ್ಲ ಹುಡುಕ್ತಾ ಇದೀವಿ ಅಂತ ಪೊಲೀಸರು ಹೇಳ್ತಾ ಇದ್ರು. ಆದ್ರೆ ದರ್ಶನ್ ಅವರು ಈ ಇನ್ಸಿಡೆಂಟ್ ಅಲ್ಲಿ ಇನ್ವಾಲ್ವ್ ಆದ್ಮೇಲೆ ಅವ್ರ ಮೇಲೂ ಕೂಡ ಅನುಮಾನ ಬರ್ತಾ ಇದೆ. ನಾವು ಯಾರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಆದ್ರೆ ಅವರು ಏನಾದ್ರು ಅನ್ನೋದು ದೊಡ್ಡ ಪ್ರಶ್ನೆ ಉಳ್ಕೊಳ್ಳುತ್ತೆ. ಇತ್ತೀಚೆಗೆ ಕೆಲ ತಿಂಗಳ ಹಿಂದೆ ಅವ್ರ ಫ್ಯಾಮಿಲಿಗೆ ಒಂದು ಪತ್ರವನ್ನು ಬರುತ್ತೆ, ನಾನೆಲ್ಲೋ ಆರಾಮಾಗಿದ್ದೀನಿ, ಸಾಲ ಮಾಡ್ಕೊಂಡಿದ್ದೆ, ಆಗ ದೂರ ಬಂದ್ಬಿಟ್ಟಿದ್ದೀನಿ, ನೀವು ಯಾರು ಎದುರ್ಕೋಬೇಡಿ ಅಂತ ಪತ್ರ ಬರುತ್ತೆ ಅಂತ ಸುದ್ದಿ ಆಗುತ್ತೆ. ಈ ವಿಚಾರ ಗಮನಿಸೋದಾದ್ರೆ ಸಾಕಷ್ಟು ಅನುಮಾನಗಳು ಮೂಡುತ್ತೆ ರಮಾಕಾಂತ್.
ಓಕೆ
ಇಲ್ಲಿ ನೀವು ಹೇಳಿದಾಗೆ ಅವ್ರು ಬದುಕಿದ್ದಾರಾ ಇಲ್ವಾ ಅನ್ನೋದೊಂದು ಯಕ್ಷ ಪ್ರಶ್ನೆ ಉಳ್ಕೊಂಡಿದೆ. ಮಲ್ಲಿಕಾರ್ಜುನ್ ಎರಡು ಕೋಟಿ ತಗೊಂಡು ಹೋದ್ಮೇಲೆ ದರ್ಶನ್ ಸುಮ್ಮನೆ ಆಗ್ತಾರಾ ಅವ್ರು? ಯಾಕಂತಂದ್ರೆ ಇಷ್ಟ ಇಷ್ಟೆಲ್ಲ ಘಟನೆಗಳು ಗಮನಿಸಿದ ಮೇಲೆ ತುಂಬಾ ಅಗ್ರೆಸಿವ್ ಆಗಿ ನುಗ್ಗುವಂತ ಈ ವ್ಯಕ್ತಿ ಆ ಮನುಷ್ಯನ ಅಟ್ಲೀಸ್ಟ್ ಏನಾದ್ರೂ ಮಾಡಿರಬಹುದಾ ಅನ್ನೋ ಒಂದು ಅನುಮಾನ ಅಥವಾ ಏನಾದ್ರೂ ಒಂದು ಗುಮಾನಿ ಉಂಟಾಗೋದು ಸಹಜವಾಗಿದೆ ಅಲ್ಲ ರಮಾಕಾಂತ್.
ಹ್ಞೂ ಅಂದರೆ ಈಗ ಈಗ ಮಲ್ಲಿಕಾರ್ಜುನ್ ಅವ್ರನ್ನ ಲಾಸ್ಟ್ ನೋಡಿದ್ದು ಯಾರು, ಯಾವಾಗ, ಈ ಕಾಂಟ್ರವರ್ಸಿಯಲ್ಲಿ ಅವರು ಎರಡು ಕೋಟಿ ತೊಗೊಂಡೇ ಹೋಗಿಲ್ಲ, ಎರಡು ಕೋಟಿ ತಗೊಂಡಿದ್ದಾರೆ, ದರ್ಶನ್ ವಸೂಲಿ ಮಾಡಿದ್ರು, ಇದು ಯಾವುದ್ರ ಬಗ್ಗೆಯೂ ನಾವು ಕಮೆಂಟ್ ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ. ಆದರೆ ಒಬ್ಬ ಮನುಷ್ಯ ಒಂದಂದರೆ ಈಗ ಫಿಲ್ಮ್ ಚೇಂಬರ್ ಆದರೂ ಸರಿ, ನಿರ್ಮಾಪಕರ ವಲಯ ಆದರೂ ಸರಿ, ಒಂದು ಕಾಳಜಿ ಇರಬೇಕಲ್ಲ. ಇವರು ಸಂಘದಲ್ಲಿ ಮೆಂಬರ್ ಆಗಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ, ಅವ್ರದ್ದು ಟೆಕ್ನಿಕಾಲಿಟಿ ಬೈಲೈನ್ ಇದೆಯೋ ನಮಗೆ ಗೊತ್ತಿಲ್ಲ. ಆದರೆ ಮನುಷ್ಯ ಏನಾದ ಅಂಥೇಳಿ ಸಂಘ ಆದರೂ ಚೆಕ್ ಮಾಡಬೇಕಾಗಿತ್ತಲ್ವಾ ಅಂತ ಯಾರಿಗೂ ಗೊತ್ತಿಲ್ವಾ ಇದು ಏನಾದರೂ ಅಂಥೇಳಿ. ಲಾಸ್ಟ್ ಇವ್ರು ಪ್ರೊಡ್ಯೂಸ್ ಮಾಡಿದ್ದು ಪ್ರೇಮ ಬರಹನ, ಲಾಸ್ಟ್ ಪ್ರೊಡ್ಯೂಸ್ ಮಾಡಿದ್ದು ಪ್ರೇಮ ಬರಹ ಇವ್ರ ಸಿನಿಮಾ, ಆಮೇಲೆ ಇಲ್ಲ.
ಅಂದ್ರೆ ಪ್ರೇಮವರಹ ಸಿನಿಮಾಗೆ ಇವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೆಲಸ ಮಾಡ್ತಾ ಅಂದ್ರೆ ಹಣಕಾಸಿನ ವಿಚಾರಗಳನ್ನು ಮಾತ್ರ ನೋಡ್ಕೊಳ್ತಾ ಇರ್ತಾರೆ. ಇದು ಕನ್ನಡದ ಮತ್ತೊಬ್ಬ ಸ್ಟಾರ್ ನಟರು ಮಾಡಿದಂಥ ಸಿನಿಮಾ, ಅವರ ಫ್ಯಾಮಿಲಿಯವರು ಇಂಟ್ರೊಡ್ಯೂಸ್ ಮಾಡಿದಂಥ ಸಿನಿಮಾ.
ಹ್ಞೂ
ಹಾಗಾಗಿ ಆ ಸಿನಿಮಾಗೆ ಒಂದು ಡಿಸ್ಟ್ರಿಬ್ಯೂಟ್ ಮಾಡುವಂತ ಕೆಲಸವನ್ನ ಇವ್ರು ತಗೋತಾರೆ, ದರ್ಶನ್ ಟೀಮ್ ಅವ್ರು ತಗೋತಾರೆ. ಆ ಕೆಲಸವನ್ನು ನೋಡ್ಕೊಂಡಿದ್ದಂತ ವ್ಯಕ್ತಿಯೇ ಮಲ್ಲಿಕಾರ್ಜುನ್.
ಹ್ಞೂ
ಈ ವಿಚಾರದಲ್ಲಿ ಎರಡು ಕೋಟಿ ಹೆಚ್ಚು ಕಡಿಮೆ ಬರುತ್ತೆ. ಇನ್ನೊಂದು ವಿಷಯ ಹೇಳ್ತೀನಿ, ಆವತ್ತಿನ ಸಂದರ್ಭದಲ್ಲಿ ನಡೆದಂತ ಗಡ್ಡ ಏನು ವಿಚಾರಗಳು, ಚರ್ಚೆಗಳು ಏನು ಅಂತಂದ್ರೆ, ಆ ಎರಡು ಕೋಟಿಯಲ್ಲಿ ಇನ್ವಾಲ್ವ್ ಆಗಿದ್ದು ಕೂಡ ಇದೇ ದರ್ಶನ್ ಅವರು. ಅದನ್ನ ಮಲ್ಲಿಕಾರ್ಜುನ್ ಅವ್ರ ಮೇಲೆ ವಿನಾಕಾರಣ ಆರೋಪನ ಹೊರಿಸಲಾಗಿದೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ, ಅದು ಇವತ್ತಿಗೂ ಕೂಡ ಇದೆ.
ಹ್ಞೂ
ಅವತ್ತಿಂದ ಆದ್ರೆ ದರ್ಶನ್ ಅಂತ ಒಬ್ಬ ವ್ಯಕ್ತಿನ ಎದುರಾಕೊಳ್ಳೋಕೆ ಯಾರು ಸಾಧ್ಯ? ಅದು ಎಲ್ಲೋ ಉತ್ತರ ಕರ್ನಾಟಕದಿಂದ ಬಂದಂತ ಒಬ್ಬ ವ್ಯಕ್ತಿ ಈ ತರ ಒಂದು ದೊಡ್ಡ ಏನೋ ಚಿಲುಕೆಯಲ್ಲಿ ಒಂದು ಗ ಇವರು ಮೂಲತಃ ಗದಗ್ನವರು.
ಎಲ್ಲಿಯವರು ರಮೇಶ್ ಇವರು? ಎಲ್ಲಿಯವರು ಇವರು? ಮಲ್ಲಿಕಾರ್ಜುನ್ ಅವರು ಎಲ್ಲಿಯವರು? ಓಕೆ.
ಗದಗ್ನಿಂದ ಬಂದು ಇಲ್ಲಿ ಸಣ್ಣ ಪುಟ್ಟ ಸಿನಿಮಾ ಕೆಲಸಗಳನ್ನ ಮಾಡ್ಕೊಂತ ಮೊದಲ ಸಲ ಸಿನಿಮಾದಲ್ಲಿ ಎಂಟ್ರಿ ಆಗ್ತಾರೆ.
ಹ್ಞೂ
ಅಲ್ಲೂ ಕೂಡ ಒಂದಷ್ಟು ಸಿನಿಮಾಗಳು ಕೆಲಸ ಅದಾದ ನಂತರ ಪ್ರೇಮ ಬರಹ ಸಿನಿಮಾ ಮೂಲಕ ದರ್ಶನ್ ಅವರ ಟೀಮ್ಗೆ ಎಂಟ್ರಿ ಆಗ್ತಾರೆ. ಅಲ್ಲೂ ಅಲ್ಲಿವರೆಗೂ ಕೂಡ ಇಲ್ಲಿ ಅವ್ರಿಗೂ ಸಂಬಂಧ ಇರೋದಿಲ್ಲ, ಯಾರು ಪರಿಚಯ ಇರೋದಿಲ್ಲ. ಅದಾದ ನಂತರ ದರ್ಶನ್ ಅವರ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಅಲ್ಲದೆ ಇಡೀ ಏನು ಅವ್ರದ್ದು ಟೀಮ್ ನೋಡ್ಕೊಳ್ಳುವಂತ ಮ್ಯಾನೇಜರ್ ಕೆಲಸವನ್ನು ಮಾಡ್ತಾರೆ. ಈ ಎರಡ್ ಸಾವಿರದ ಹದಿನೆಂಟು ಫೆಬ್ರವರಿ ತಿಂಗಳಲ್ಲಿ ಪ್ರೇಮ ಬರಹ ಸಿನಿಮಾ ರಿಲೀಸ್ ಆಗುತ್ತೆ. ಸಿನಿಮಾ ರಿಲೀಸ್ ಆದ್ಮೇಲೆ ಈ ಎಕ್ಸಿಗ್ ಏನು ವಿತರಣೆ ಮಾಡಿರ್ತಾರಲ್ಲ, ಅದ್ರಲ್ಲಿ ದುಡ್ಡು ಬರಬೇಕಾಗಿರುತ್ತೆ. ಇವತ್ತೇ ನಾವು ಬೇರೆ ಆ ನಟನ ಹೆಸರು ತಗೊಳ್ಬಾರ್ದು ಅಂತ ನಿರ್ಧಾರ ಮಾಡಿರೋದ್ರಿಂದ, ಯಾಕಂದ್ರೆ ಇದಕ್ಕೊಂದು ಸಂಬಂಧ ಇಲ್ಲ. ಅವರು ಅವರು ಕೂಡ ಸಾಕಷ್ಟು ಆರೋಪ ಕೂಡ ಮಾಡಿದ್ರು, ನಮಗೆ ದುಡ್ಡು ಬಂದಿಲ್ಲ, ನಮ್ಗೆ ಅನ್ಯಾಯ ಆಗಿದೆ ಅಂತ ಕೇಳಿದಾಗ ಅವರಿಗೆ ಕೂಡ ದರ್ಶನ್ ಅವರು ಸಾಕಷ್ಟು ಬೈದಿದ್ದು ಉಂಟು ಅನ್ನೋ ಚರ್ಚೆಗಳು ಕೂಡ ನಮ್ಗೆ ಕಿವಿ ಬಿದ್ದಿದೆ, ಆರೋಪ ಕೂಡ ಕೇಳಿ ಬಂದಿದೆ.
ಓಕೆ
ಯಾವ ದುಡ್ಡು ಏನು ಅಂತೇಳಿ ಅವರ ಭಾಷೆಯಲ್ಲಿ ಬಳಸಿ ಅವ್ರನ್ನ ಬೈದಿದ್ದಕ್ಕೆ ಇವತ್ತು ಕೂಡ ಅವ್ರು ತುಂಬಾ ದೂರ ಆಗಿದ್ದಾರೆ. ಎಲ್ಲರೂ ಗೊತ್ತಿರೋ ವಿಚಾರ, ಹೆಸರು ಹೇಳೋ ಅವಶ್ಯಕತೆ ನಮಗಿಲ್ಲ. ಅದೇ ವಿಚಾರವಾಗಿ ದರ್ಶನ್ ಅವ್ರನ್ನ ಕೇಳಿದ ತಕ್ಷಣ ನಂಗೋದಕ್ಕೆ ಸಂಬಂಧ ಇಲ್ಲ, ಮಲ್ಲಿಕಾರ್ಜುನ್ ಕೇಳ್ಕೊ ಹೋಗಿ ಅಂದಿದ್ದ ಮಾತು ಕೂಡ ಇದೆ.
ಹ್ಞೂ
ಅವತ್ತು ಮಿಸ್ ಆದಂತ ಆ ವ್ಯಕ್ತಿ ಸುಮಾರು ಏಳರಿಂದ ಎಂಟು ವರ್ಷಗಳು ಕಳೆದಿದೆ. ಇವತ್ತವರೆಗೂ ಆ ವ್ಯಕ್ತಿ ಬದುಕಿದ್ದಾನ, ಸತ್ತಿದ್ದಾನ, ಯಾವುದೇ ರೀತಿಯಾದ ಒಂದು ಸಣ್ಣ ಮಾಹಿತಿ ಕೂಡ ಇಲ್ಲ.
Okay,
Mallikarjun ಫ್ಯಾಮಿಲಿಯವ್ರನ್ನ ಭೇಟಿ ಮಾಡೋ ಪ್ರಯತ್ನದಲ್ಲಿ ಇದೀವಿ ರಮಾಕಾಂತ್. ಆದಷ್ಟು ಬೇಗ ಇದ್ರ ಬಗ್ಗೆ ಅವರ ಒಂದು ಏನು ಬೆಳವಣಿಗೆ ಅಥವಾ ಏನ್ ಏನಾಗಿರ್ಬೋದು, ಅವ್ರು ಬದುಕಿದ್ದಾರಾ ಅಥವಾ ಇಲ್ವಾ, ಅವ್ರ ಫ್ಯಾಮಿಲಿ ಜೊತೆ ಕಾಂಟ್ಯಾಕ್ಟ್ ಇದ್ದಾರಾ ಇಲ್ವಾ ಅನ್ನೋದನ್ನ ನಿಮ್ಗೆ ಆದಷ್ಟು ಬೇಗ ತಿಳಿಸ್ತೀನಿ Ramakanth.
thank you thank you Ramesh. ಇದು ಕಥೆ. ಇದಿಷ್ಟೇ ಅಲ್ಲ, ಅನೇಕ ಕೇಸ್ಗಳು ಇದೀಗ ಈ ಹುತ್ತದಿಂದ ಹಾವುಗಳೆಲ್ಲ ಆಚೆ ಬರ್ತವೆ ಅಂತಾರಲ್ಲ, ಹಾಗೆ ಆಚೆ ಬರೋಕ್ಕೆ ಶುರುವಾಗಿದೆ. Related to Darshan or Darshan's gang, whatever whichever comes first ಅಂಥೇಳಿ ಯಾವುದಾದ್ರು ಸರಿ, ಅದು ವಿನಯ್ ರಿಲೇಟೆಡ್ಡಾ, ಪಟ್ಟಣಗೆರೆಯ ಶೆಡ್ ರಿಲೇಟೆಡ್ಡಾ, ದರ್ಶನ್ಗೆ ಸಂಬಂಧಪಟ್ಟಿದ್ದ ಅಲ್ವಾ, ಅನೇಕ ಕೇಸ್ಗಳು ಓಪನ್ ಆಗಿವೆ. ಅಂದರೆ ಏನಾಗುತ್ತೆ ನಿಮ್ಗೆ ಯಾವಾಗಲೂ ಅಷ್ಟೇ, ತುಂಬ ಪ್ರಭಾವಿ, ತುಂಬ ಆದಂತೆ, ತುಂಬ ಇದಂತೆ ಅಂದಾಗ ಅನೇಕರು ಮಾತನಾಡೋಕ್ಕೆ ಹೋಗಲ್ಲ, ಮಾತನಾಡಲ್ಲ ಅನೇಕರು, ಯಾಕೆ ಬೇಕಪ್ಪ ನಮಗೆ ಅಂಥೇಳಿ. ಆದರೆ ಒಂದು ದಕ್ಷ ಪೊಲೀಸ್ ವ್ಯವಸ್ಥೆಯ ಮೇಲೆ ಸಮಾಜಕ್ಕಾಗಲಿ ವ್ಯಕ್ತಿಗಳಿಗಾಗಲಿ ಒಂದು ನಂಬಿಕೆ ಬಂದರೆ, ಎಸ್ ನಾನು ಯಾರೋ ಇದ್ದಾರಪ್ಪ, ನಾನು ಹೇಳ್ಕೊಳ್ಬಲ್ಲೆ, ನನ್ನ ಸಂಕಟ ಹೇಳ್ಕೊಳ್ಬಲ್ಲೆ, ನನಗೆ ನೋವಾಗಿದೆ, ನನ್ನ ನನ್ನ ನೋವನ್ನು ಕೇಳೋಕ್ಕೆ ಎರಡು ಕಿವಿಗಳಿವೆ ಖಾಕಿ ವಲಯದಲ್ಲಿ ಅಂತ ಒಂದೇ ಒಂದು ಕಾನ್ಫಿಡೆನ್ಸ್ ಸಿಕ್ಬಿಟ್ರೆ ಸಾಕು, ಯಾರು ಬೇಕಾದರೂ ಒಂದು ಮಾತನಾಡ್ತಾರ್ರಿ. ಆ ಕಾನ್ಫಿಡೆನ್ಸ್ ಈಗ ಸಿಗ್ತಾ ಇದೆಯಾ ಅಂತ ಪ್ರಶ್ನೆ. ಕಾರಣ ಇಷ್ಟೇ, ಅನೇಕ ರೀತಿಯಿಂದ ಕೇಸ್ಗಳು ಓಪನ್ ಆಗ್ತಾ ಇದೆ, ಒಂದೊಂದು ಡೀಟೇಲ್ಸ್ ಕೂಡ ಭಯಾನಕವಾಗಿದೆ, ಒಂದೊಂದು ವಿವರಗಳು ಕೂಡ ಭಯಾನಕವಾಗಿವೆ. ನಾವು ಕೇಳಿದ್ರೆ ನಮ್ಮ ನಡುವೆನೇ ಒಂದು ಪ್ಯಾರಲಲ್ ಲೀಗಲ್ ಸಿಸ್ಟಮ್ ಇತ್ತ, ಒಂದು ಪರ್ಯಾಯ ಕಾನೂನು ವ್ಯವಸ್ಥೆ, ಈ ನೆಲದ ಕಾನೂನು ಅಂತ ಶಾಸನಾತ್ಮಕವಾಗಿ ನಾವೇನು ಮಾಡ್ಕೊಂಡಿದ್ದೀವಿ, ಇದಲ್ಲದೆ ನಮ್ಮ ನಡುವೆನೇ ನಮಗೆ ಕಣ್ಣಿಗೆ ಕಾಣಿಸಿದ್ರೂ ಕಾಣಿಸ್ತಾ ಇರುವ ರೀತಿಯಲ್ಲಿ ಒಂದು ವ್ಯವಸ್ಥೆ ರನ್ ಆಗ್ತಾ ಇತ್ತಾ? ಈ ಮಲ್ಲಿಕಾರ್ಜುನ್ ಏನಾದರೂ ಯಾರಾದರೂ ಹೇಳ್ರಪ್ಪ, ನಮ್ಮದೇನು ತಕರಾರಿಲ್ಲ, ನಿಮ್ಮ ಪೊಲೀಸ್ ಸ್ಟೇಷನ್ಗಾದರೂ ಮಾಹಿತಿ ಕೊಡಿ, ಬೇಕಿ ಮನುಷ್ಯ ಬೇಕಿವರು ಎರಡು ಕೋಟಿ ತೊಗೊಂಡಿದ್ದಾರೋ ತಗೊಂಡಿಲ್ವೋ ಅದೇನೋ ಬಗೆಹರಿಸ್ಕೊಳ್ಳಿ. ಮನುಷ್ಯ ನಮಗೆ ಫಿಸಿಕಲಿ ಕಾಣಿಸ್ಬೇಕಲ್ರಿ, ಮನುಷ್ಯ ಫಿಸಿಕಲಿ ನೋಡಬೇಕಲ್ಲ ಈ ವ್ಯಕ್ತಿ. ನಾವು ಇವತ್ತಿಗೆ ಭೂಮಿ ಮೇಲೆ ಎಲ್ಲಿದ್ದಾರೆ ಇವರು? ತಲೆ ಮರೆಸ್ಕೊಂಡೇ ಹೋಗ್ಬಿಟ್ರಾ? ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಂಥದ್ದೇ ವ್ಯಕ್ತಿ ರೀ, ಎಲ್ಲೇ ಯಾವುದೋ ಮೊನ್ನೆ ಒಬ್ಬ ಮಾಜಿ ಎಂ ಪಿ ಯಾವುದೋ ಅತ್ಯಾಚಾರ ಕೇಸು ಅದು ಇದು ತಲೆ ಮರೆಸ್ಕೊಂಡು ಹೋಗಿರಲಿಲ್ವಾ? ಹೋಗಿದ್ರಾ ಹೋಗಿರಲಿಲ್ವಾ? ಹೋಗಿದ್ರು ತಾನೆ. ಒಂದು ತಿಂಗಳು ಒಂದೂವರೆ ತಿಂಗಳು ಕಾಲ ಕಳೀಲಿಲ್ವಾ? ಜರ್ಮನಿ, ಯುರೋಪು ಅಲ್ಲಿ ಇಲ್ಲಿ ಎಲ್ಲ ಬಂದ್ರಾ ಇಲ್ವಾ? ಬಂದ್ರು ತಾನೆ. ಪೊಲೀಸ್ ಮನಸ್ಸು ಮಾಡಿದ್ರೆ ಈ ವ್ಯಕ್ತಿನ ಪತ್ತೆ ಹಚ್ಚೋದು ದೊಡ್ಡ ವಿಷಯ ಅಲ್ಲ. ಎಲ್ಲೇ ಅಡಗಿರಲಿ ಮಲ್ಲಿಕಾರ್ಜುನ ಸ್ವಾಮಿ, ಹಣ ಕೊಡಬೇಕೋ ಕೊಡಬಾರ್ದೋ ಸೆಟಲ್ ಆಗುತ್ತೆ. ಹಾಗಂತ ಕರ್ನಾಟಕದಿಂದ ಆಚೆ ಹೋಗ್ಬಿಡ್ಬೇಕು, ಇಂಡಿಯಾದಿಂದ ಆಚೆ ಹೋಗ್ಬಿಡ್ಬೇಕು ಎಲ್ಲೋ ಅಂತ ಇರಲ್ವಲ್ಲ. ನಮಗೆ ಅನುಮಾನಗಳಿವೆ. ಅನುಮಾನನ ನಾನು ಪೊಲೀಸ್ ಇಲಾಖೆ ಮುಂದೆನೂ ಇಡ್ತಾ ಇದ್ದೀನಿ. ಈ ಮಲ್ಲಿಕಾರ್ಜುನ ಸ್ವಾಮಿ ಪತ್ತೆ ಹಚ್ಚಿ ಆ ಕೇಸ್ ಏನಾಯಿತು ಕೇಳಿ, ಈ ಮನುಷ್ಯ ಎಲ್ಲಿದ್ದಾನೆ ಅಂತ ಯಾರಾದರೂ ಫೋನ್ ಮಾಡಿ ಮಾತಾಡಿಸಿ, ಅವ್ರ ಫೋನ್ ರಿಸೀವ್ ಮಾಡಿದ್ರೆ ಅಥವಾ ಫ್ಯಾಮಿಲಿಯವರಾದರೂ ಹೇಳಬಹುದು, ನಮ್ಮದೇನು ತಕರಾರಿಲ್ಲ.